ಮಾನವನ ಮನಸ್ಸಿನ ಗುಣವೆಂದರೆ ಭಯ, ಏನಿರುವುದೋ ಅದನ್ನು ಕಳೆದುಕೊಳ್ಳುವ ಭಯ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಕೇಳಲಿರುವ ಪವಾಡವು ಕ್ಯಾಪ್ಟನ್ PV ಪಟ್ರೋರವರದು. ಅವರು ಹೇಳುತ್ತಾರೆ, ಇದೀಗ IMA ಅಂದರೆ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ನಾನು ಅನುಭವಿಸಿದ ಒಂದು ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಮಿಲಿಟರಿ ಸಿಬ್ಬಂದಿಗಳಿಗೆ ಕೊಡಲಾಗುವ ಒಂದು ಕಠಿಣ ತರಬೇತಿ ಇದಾಗಿತ್ತು. ನನ್ನ ಒಂದು ವರ್ಷದ ತರಬೇತಿಯಲ್ಲಿ ಪ್ರತಿದಿನ ನಾನು ಯಾವುದನ್ನಾದರೂ ಪ್ರಾರಂಭಿಸುವ ಮೊದಲು ಮೂಲಮಂತ್ರವನ್ನು ಜಪಿಸುತ್ತಿದ್ದೆ. ಸೈನ್ಯದಲ್ಲಿ ಯಾವ ಕೆಲಸವನ್ನೇ ಮಾಡಲು ಎಲ್ಲದಕ್ಕಿಂತ ಮನೋಬಲವು ಬಹಳ ಮುಖ್ಯವಾಗಿರುತ್ತದೆ. ದೈಹಿಕ ಪರೀಕ್ಷೆಯನ್ನು ಇತರ ಪರೀಕ್ಷೆಗಳೊಂದಿಗೆ ಸೇರಿಸಲಾಗಿತ್ತು. ಈ ಅವಧಿಯಲ್ಲಿ ನನಗೆ ಪರೀಕ್ಷೆಯನ್ನು ಪೂರ್ಣಗೊಳಿಸಲಾಗದಿದ್ದಕ್ಕೆ ನಾನು ಸಂಪೂರ್ಣವಾಗಿ ನಿರಾಶನಾಗಿದ್ದೆ. ನಾನು ಬಹುಶಃ ಇನ್ನೊಂದು 6 ತಿಂಗಳ ಕಾಲ ಮುಂದುವರೆಸಲಾಗುವ ತರಬೇತಿಯನ್ನು ಪಡೆಯಬೇಕಾಗಬಹುದು ಎಂದು ನನಗೆ ನಾನೇ ನಿರ್ಧರಿಸಿಕೊಂಡು ಬಿಟ್ಟಿದ್ದೆ. ನಾನು ನನ್ನೊಳಗೆ ಶ್ರೀ ಅಮ್ಮ ಭಗವಾನರಿಗೆ ಪ್ರಾರ್ಥಿಸುತ್ತಿದ್ದೆ ಮತ್ತು ನನ್ನ ನಿರಾಶೆ ಮತ್ತು ನೋವನ್ನು ಹಂಚಿಕೊಳ್ಳುತ್ತಿದ್ದೆ. ಇದ್ದಕ್ಕಿದ್ದಂತೆ ನನ್ನ ಬೋಧಕರಿಂದ ನಾನು ಮುಂದಿನ ಪರೀಕ್ಷೆಗೆ ಹಾಜರಾಗಬಹುದೆಂದು ಕರೆಯು ಬಂದಿತು. ನನಗೆ ಅವರ ಮಾತುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ನೀನು ಮುಂದಿನ ಪರೀಕ್ಷೆಗೆ ತಯಾರಿ ಮಾಡದೆ ಸುಮ್ಮನೆ ಏಕೆ ಕುಳಿತಿರುವೆ ಎಂದು ನನ್ನನ್ನು ಗದರಿಸಿದರು. ನಾನು ಅವರಿಗೆ ನನ್ನ ಹೆಸರು ಪಟ್ಟಿಯಲ್ಲಿ ಇಲ್ಲವೆಂದು ಹೇಳಿದೆ. ನನ್ನ ಹಿಂದಿನ ಸುತ್ತನ್ನು ಮುಗಿಸದೆ ಮುಂದಿನ ಸುತ್ತಿಗೆ ಹೇಗೆ ಹೋಗುವುದು? ನಂತರ ಬೋಧಕರು ನನಗೆ ಪಟ್ಟಿಯಲ್ಲಿ ನನ್ನ ಹೆಸರು ಇರುವುದನ್ನು ತೋರಿಸಿದರು. ನನಗೆ ಎಷ್ಟು ಸಂತೋಷವಾಯಿತೆಂದರೆ ನಾನು ನಿರಾಳತೆ ಮತ್ತು ಆನಂದದಿಂದ ರೋದಿಸಿದೆ. ನನ್ನ ತರಬೇತಿಗೆ ಹೋಗುವ ಮುನ್ನ ಶ್ರೀ ಅಮ್ಮ ಭಗವಾನರ ದರ್ಶನದ ಸಮಯದಲ್ಲಿ ನಾನು ಕೋರ್ಸನ್ನು ಅವಧಿಯಲ್ಲಿಯೇ ಮುಗಿಸಬೇಕೆಂದು ಪ್ರಾರ್ಥಿಸಿದ್ದೆ, ಏಕೆಂದರೆ ಆ ತರಬೇತಿಯ ಕಠಿಣತೆಯ ಬಗ್ಗೆ ನನಗೆ ಅರಿವಿತ್ತು. ನಾನು ಶ್ರೀ ಅಮ್ಮ ಭಗವಾನರಿಗೆ ಅವರ ಆಶೀರ್ವಾದಕ್ಕಾಗಿ ಋಣಿಯಾಗಿದ್ದೇನೆ. ಭಗವಂತ, ನಿಮಗೆ ಅನಂತಾನಂತ ಧನ್ಯವಾದಗಳು. ನಿಮ್ಮ ಪಾದಕಮಲಗಳಿಗೆ ಕೋಟ್ಯಾನುಕೋಟಿ ಪ್ರಣಾಮಗಳು.